ಭವನ್ ಕೂದಲು ಹಾರ್ತಾ ಐತೆ. ಈ ಹುಡುಗಿ ಬಿಡ್ತಾನೆ ಇಲ್ಲ ಗುರು. ಏ ತುಂಬಾ ಜೋಸ್ ಗುರು. ನಮಸ್ಕಾರ ಕರ್ನಾಟಕ ಮತ್ತು ಕರ್ನಾಟಕರಿಗೆ ಈ ಮತ್ತೊಮ್ಮೆ ಯಲ್ಲಾಪುರ ಜಾತ್ರೆಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನನ್ನ ಫ್ಯಾಮಿಲಿ ಜೊತೆಗೆಲ್ಲ ಬಂದಿದ್ದೇನೆ. ಸೊ ಈಗ ಯಲ್ಲಾಪುರ ಜಾತ್ರೆ ಅಂದರೆ ಇವತ್ತು ತುಂಬ ಕ್ರೌಡ್ ಇದೆ, ಹೋಗಿ ನೋಡೋಣ ಯಾವ ಥರ ಇರುತ್ತೆ ಅಂತ. ನಮಸ್ಕಾರ ಬಾಬಾ. ಬಾಬಾ ನಂಬರ್ ಒನ್, ನಂಬರ್ ಟೂ.
ಇವತ್ತು ವ್ಯಾಲೆಂಟೈನ್ಸ್ ಡೇ, ನಾನು ಒಬ್ಬನೇ ತಿರ್ಗಾಡ್ತಿದ್ದೆ. ಓಕೆ, ಬಾವ ಎಂತ ಒಬ್ಬನೇ ತಿರ್ಗಾಡ್ತಿದ್ದಾರೆ?
Single boy, single.
ಆ ಯಾರಿಗೆ ಹೇಳುದು ನೀವು ಸಿಂಗಲ್ ಬಾಯ್ ಅಂತ? ಎಲ್ಲ ಎಲ್ಲ ಬರ್ತದೆ ಎಲ್ಲರಿಗೂ.
ನಮಗೆಲ್ಲ ಗೊತ್ತಾಗೋದು.
ಒಂದು ಜೀವನ ಇಲ್ವ ನಮ್ಮ ಭಾವಂಗೆ ಪ್ರಪೋಸ್ ಮಾಡುವಂಥದ್ದು? ಆ ವ್ಯಾಲೆಂಟೈನ್ಸ್ ಡೇಗೆ ಅಷ್ಟೆಲ್ಲ ಫಾಲೋವರ್ಸ್ ಅಲ್ಲಿ ಒಬ್ರು ಒಬ್ರು.
ಯಾರಾದ್ರೂ ಇದ್ರೆ ಕಾಮೆಂಟ್ ಮಾಡಿ ಗೈಸ್.
ಬರೀ ಇಂಥದೆಯಾ?
ಹಾ ಹೇಳಿ ಹೇಳಿ ಗೈಸ್. ನಾವು ಉಲ್ಟಾ ಬಂದ್ರು, ಆ ಕಡೆ ಹೋಗ್ಬೇಕಿತ್ತು ಗೈಸ್. ಲಿಟರ್ಲಿ ಗೈಸ್, ಜಾತ್ರೆ ಒಳಗೆ ಒಪ್ಪುವಂಗಿಲ್ಲ, ಆ ರೇಂಜಿಗೆ ಜನ. ಸೊ ಅದರಲ್ಲೂ ರಾಂಗ್ ರೂಟಲ್ಲಿ ಹೋಗ್ಬಿಟ್ರು ನಾವು. ಈಗ ಆಯ್ ಆರಾಮ ಆರಾಮ ನೋಡೋಣ, ಈ ಕಡೆಯಿಂದ ಹೋಗ್ಲಿಕ್ಕೆ ಆಗುತ್ತೆ ಅಂತ ನೋಡೋಣ. ಇಲ್ಲಿ ಜನನೇ ಬರಲಿಲ್ಲ, ಆ ಕಡೆ ಯಾವ ಥರ ಜನ ಇದ್ದಾರೆ, ಹೋಗ್ಲಿಕ್ಕೆ ಆಗಲ್ಲ.
ಮತ್ತೆ ಆರಾಮಲ್ಲ?
ಎಷ್ಟೊತ್ತಿಗೆ ಬಂದ್ರಿ?
ಅವಾಗ ಬಂದಿದ್ರು.
ಅವಾಗ ಬಂದಿದ್ದೆ ನಾನೀಗಷ್ಟೇ.
ನೀವು ಯಾವಾಗ ಬಂದ್ರಿ? ಈಗ ಬಂದ್ರಾ?
ಹ್ಞೂ ಆಯ್ತು, ಸಿಗೋಣ. ಆ ಒಳ್ಳೆ ವಿಡಿಯೋ. ಹ್ಞೂ ಬರ್ತಾ ಇದ್ದೀನಲ್ಲ, ಇವರಿಬ್ರು ನನ್ನ ಜೊತೆನೇ ಇದ್ದಿದ್ರು ಆಯ್ತಾ, ಇವರೆಲ್ಲ ಕಾಣಲ್ಲ. ಹೇಗೆ ಇವತ್ತು ಈ ತರ ಜನ ಇದ್ದಾರೆ, ನಿನ್ನೆ ಎಲ್ಲ ಆರಾಮ ತಿರ್ಗಾಡ್ತಿದ್ರು. ನಾವು ಕ್ರೌಡ್ ಅಂದ್ರೆ ಕ್ರೌಡ್ ಗುರು, ಹೀಗೆ ಆರಾಮಾಗಿ ಸ್ಲೋ ಆಗಿ ಹೋಗ್ತಾ ಇರೋದೆ.
ಇವತ್ತು ಯಲ್ಲಾಪುರ ಜಾತ್ರೆಗೆ ತುಂಬಾ ಜನ ಬಂದಿದ್ದಾರೆ. ಒಂದ್ ಕಡೆಯಿಂದ ಒಂದ್ ಕಡೆ ಹೋಗಕ್ಕೆ ತುಂಬಾ ಸಮಯ ತಗೊಳುತ್ತೆ. ಆದ್ರೆ ಜನ ಇದ್ರೇನೆ ಜಾತ್ರೆ ಚಂದ ಅಲ್ವಾ? ಜಾತ್ರೆಗೆ ಹೋಗಿದ್ ಫೀಲ್ ಆಗ್ಬೇಕಂದ್ರೆ ಜನ ಇರ್ಬೇಕಲ್ವಾ? ಒಂದ್ ರೌಂಡ್ ನಮ್ಮ yallapur jatre ನೋಡ್ಕೊಂಡ್ ಬನ್ನಿ ಗಾಯ್ಸ್.
ಯಾರೋ ನನ್ ಚಪ್ಪಲಿ ಮಾಡ್ತಾವ್ರೆ. ನಾವು ಜಾತ್ರೆಗೆ ಬಂದ್ರೆ ಇಲ್ಲಿಂದ ಅಲ್ಲಿ ತನಕ ಎಂಡ್ ತನಕ ಒಂದ್ಸತಿ ಹೋಗಿ ನೋಡಿ ಮತ್ತೆ ವಾಪಸ್ ಹೋಗೋದು. ಏನ್ ತಕೊಳ್ಳೋದಲ್ಲ ಆಯ್ತಾ, ಸುಮ್ಮನೆ ತಿರುಗೋದು. ರೇಟ್ ಹೆಂಗೆ? ಕಿತ್ನಾ ಇಸ್ಕ? Three hundred. ಹೋಗೋದು ಹೋಗ್ಬೇಕಿದೆಲ್ಲ. ಜಾತ್ರೆ ಬಂದಿದ್ರು ತಿರುಗೋದು ಒಂದೇ, ಕೈಯಲ್ಲಿ ಕೈ ಚೀಲ ಎಲ್ಲ ಇಟ್ಕೊಂಡು ತಿರ್ಗ್ಲಿಕ್ಕೆ ಆಗಲ್ಲ ಈಗ. ಆಮೇಲೆ ನೋಡೋಣ. ಇಲ್ಲಿ ಅಷ್ಟೊಂದು ಜನ ಇಲ್ಲ, ಮಧ್ಯ ಯಾವ ಥರ ಜನ ಅಂದರೆ ದೇವಸ್ಥಾನ ಹತ್ರ ಅಂತೂ ನಿಲ್ಲಿಕ್ಕಾಗಲ್ಲ, ಆ ರೇಂಜಿಗೆ ಜನ. ಇಲ್ಲಿ ಮುಗಿತಾ ಬಂತು, ಇಲ್ಲಿಂದ ಮತ್ತೆ ವಾಪಸ್ ಹೋಗೋದು ಅಷ್ಟೇ. ಎಸ್ ನೋಡಿ, ನನ್ನ ಫ್ರೆಂಡ್ ಸಿಕ್ಕಿದ್ದಾನೆ.
ಮತ್ತೆ ಎಷ್ಟು ಹೊತ್ತಿಗೆ ಬಂದೆ?
ಈಗ ಬಂದ ಎಷ್ಟು?
ಈಗ ಬಂದೆ. ಫುಲ್ ಜಾತ್ರೆ ಜೋರ.
ಹಾ, ಜಾತ್ರೆ ಜೋರು.
ಈಗ ಕ್ರೌಡಲ್ಲಿ ಹೋಗ್ತಾ ಇದೀವಿ ಮತ್ತೆ. ಸೊ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ದೇವಸ್ಥಾನದ ಹತ್ರ ಇದ್ದೀವಿ ನೋಡಿ. ಇವಾಗಿರೆ
ಸಂಗೆ
ಜಾತ್ರೆ ಜೋರು.
ತುಗಲ್ಲೆ ಮಗಲಿಗೆ
ಕೆದ ಜಸ್ಟ್ ಎಕ್ಲಾರ್ಗೆ.
ಬಾಲು ಪೂರ.
ಹ್ಮ್ ಏನು ಗೊತ್ತಾ, ಇಲ್ಲಿ ಟೋಟ್ಲ್ ಯಾವ ಜಾಸ್ತಿ ಐವತ್ತು ರೂಪಾಯಿ ಇದೆ, ಆ ಕಡೆ ನೂರು ರೂಪಾಯಿ ಇದೆ. ಇಲ್ಲ ಹತ್ತದ ಒಳ್ಳೇದಲ್ವಾ? ಆಮೇಲೆ ಬರೋಣ. ಸಣ್ಣ ಹುಡುಗಿ ಕೂಡ ಇದ್ದಾಳೆ. ಜಾತ್ರೆಯಲ್ಲಿ ಇರೋದಾಗಿಂತ ಹೋಗೋರೇ ಜಾಸ್ತಿ ಆಗ್ಬಿಟ್ರ ಏನಂತ ಗೊತ್ತಾಗ್ತಾ ಇಲ್ಲ. ಅವಾಗ ಬರುವಾಗ ಇಲ್ಲಿ ಕಾಲು ಇಡ್ಲಿಕ್ಕೆ ಜಾಗ ಇಲ್ಲ, ಇದು ಆ ಕಡೆಯಿಂದ ಬಂದಿದ್ದು. ಈಗ ಹೋಗುವಾಗಲೂ ಆ ರೇಂಜಿಗೆ ಜನ ಇದ್ದಾರೆ. ಆಯ್ತು, ನಾವು ಆ ಕಡೆ ದಾಟ್ಬೇಕೀಗ. ಫುಲ್ ಸ್ಟ್ರಿಕ್ ಮಾಡ್ತವ್ರೆ ಗುರು ಇಲ್ಲಿ. ಆ ಕಡೆ ದಾಟ್ಲೇಬೇಕು ಇವಾಗ ನಾವು. ಅಂತೂ ಇಂತೂ ದಾಟಿದ್ರು. ನೋಡಿ ಗಾಯ್ಸ್ ಹೆಂಗ್ ಕಾಣ್ತಾ ಇದೆ. ಇಲ್ಲಿ ಹೆಂಗಿದೆ ಅಂತ ನೋಡೋಣ. ಹಾ, ಓ ಮೈ ಗಾಡ್, ಇದೇನು ಆಕ್ಟೋಬಸ್ ಬಂತು ಬಂತು. ಹಾಗೆ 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 ನೈಸ್ ಗೈಸ್. ಈ ಹುಡುಗಿ ಬಿಡ್ತಾನೆ ಇಲ್ಲ ಗುರು. ಬಂದ್ಲ ಬರ್ತಾ ಇಲ್ಲ. ಬಂದ್ಲು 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 ಗೈಸ್. ಟ್ರೈನ್ ಅಥವಾ ಟ್ರೈನ್, ಚಿಕ್ಕ ಪುಕ್ಕ ಚಿಕ್ಕ ಪುಕ್ಕ ರೈಲು. ಲೋ ಮೇಡಮ್, ಬಾದ್ ಮೇಲೆ ಲೂಂಗಾ, ಬಾದ್ ಮೇ बाद में लूंगा मैडम. तो काय बरं दहा रुपये चेंज ಇಲ್ಲ ನೀವು ಸರಿಯಾದ್ದು. ಗಾಯ್ಸ್ ಗಾಯ್ಸ್ ಇಲ್ಲಿ ಜನ ಅಂದ್ರೆ ನೋಡಿ, ಇಲ್ಲಿ ಎಲ್ಲದಕ್ಕೂ ಹಂಡ್ರೆಡ್ ರುಪೀಸ್ ಇದೆ, ಅದಕ್ಕೆ ತುಂಬಾ ಜನ ಇದೆ. ಅಲ್ಲಿ ಐವತ್ತು ರೂಪಾಯಿ ಇದೆ, ಅಲ್ಲಿ ಜನನೇ ಜಾಸ್ತಿ ಇಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇಲ್ಲ ಟ್ರೇನ್ ಅಥವಾ ಏನಾದ್ರು ಹತ್ತುವ ಗೈಸ್, ಭಾವ ಅದಕ್ಕೆ ಹತ್ತೋಣ ಅಂತ ನಾನಂತೂ ಹೋಗಲ್ಲ ಗುರು.
ದಗ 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 ಅಂತುಂಡು, ಇಲ್ಲೇ ದಗ ದಗ ಅಂತುಂಡು
ಹಾ ಹತ್ತು, ನಾನು ವಿಡಿಯೋ ಮಾಡ್ತೇನೆ ನಿಂದು.
ದಗ.
ಇದು ತೀರ್ತಾ ಇದೆ ಅಲ್ಲ ಗಾಳಿ. ಗೈಸ್ ಏನು ಗೊತ್ತಾ, ಜನ ಜಾಸ್ತಿ ಆದಂಗೆ ಒಂದು ನಿಮಿಷನೂ ಸರಿ ಇದು ಮಾಡ್ತಾ ಇಲ್ಲ, ರನ್ ಮಾಡ್ತಾ ಇಲ್ಲ. ನಾನು ಅವಾಗಿಂದ ನೋಡ್ತಾ ಇದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಬಂದಾಗ ಜನ ಇಲ್ಲ ಆಗಿದ್ದು. ಎಷ್ಟು ಹೊತ್ತಿಗೆ ಬಂದ್ರಿ?
ಆರಾಮ.
ಆರಾಮ ಆರಾಮ. ಗೈಸ್ ತೊಟ್ಲ ಮೇಲೆ ಹತ್ತುವ ಅಂದ್ರೆ ಅಮೌಂಟ್ ಇಲ್ಲ, ಫೋನ್ ಪೇ ಫೋನ್ ಪೇ ಇಲ್ಲಿ ನಡೀತಾ ಇಲ್ಲ. ಇಲ್ಲಿ ದುಡ್ಡು ಅರೇಂಜ್ಮೆಂಟ್ ಮಾಡ್ತಾವ್ರೆ, ಹಾಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ದುಡ್ಡು ತಗೊಂಡ್ ಬರ್ಬೇಕಾದ್ರೆ ಎ ಟಿ ಎಮ್ಗೆ ಹೋಗ್ಬೇಕು. ಎ ಟಿ ಎಂ ಕಾರ್ಡ್ ಯಾರು ತಂದಿದಾರ ಇಲ್ಲ ಅಂತ ಗೊತ್ತಿಲ್ಲ. ನಾನಂತೂ ಫೋನ್ ಪೇ ಯೂಸ್ ಮಾಡ್ತಾ ಇದ್ದೀನಿ. ನಿನ್ನೆ ಬ್ರೇಕ್ ಡ್ಯಾನ್ಸ್ ಹತ್ತಿದ್ದು, ಇವತ್ತು ಜಾಯಿಂಟ್ ವೀಲ್ ಹತ್ತಾ ಇದ್ದೀವಿ. ಆಯ್ತು ಗೆಂಜಲ ಹೇಗೆ ಎಷ್ಟು ಹೋಗ್ಬೇಕು ಗೊತ್ತಾ? ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲಿ ಮೇಲೆಲ್ಲ ಹತ್ತವ್ರಲ್ಲ, ಹಿಂಗೆ ರೌಂಡ್ ಆಗಿ ಬರ್ಬೇಕು ಗಾಯ್ಸ್. ನಾವು ಹತ್ರ ಬಂದ್ವಿ ಇವಾಗ, ಕೂಗ್ತವ್ರೆ ಬರೋ. ಓ ಮೈ ಗಾಡ್,
ನಮಗೆ ಇಲ್ಲ ತರ ಇದೆ ಇಲ್ಲಿ ನೋಡಿ. ಗಾಯ್ಸ್ ಗಾಯ್ಸ್ ಬಾವ ನೋಡಿ ಬಾವ.
ಭವನ್ ಕೂತಿ ಹಾರ್ತಾ ಐತೆ. ಏ ತುಂಬಾ ಜೋಸ್ ಗುರು. ಈಗ ನೋಡುವ ನನ್ನ ಸಿಸ್ಟರ್ಸ್ ರಿಯಾಕ್ಷನ್ ಯಾವ ತರ ಇರುತ್ತೆ ಅಂತ. First time first time second world record ಹೊಡೆದ ಇವಳು ಫಸ್ಟ್ ಟೈಮ್, ಇವಳು ನಾಲ್ಕನೇ ಸತಿ. ನೀವು ಅಲ್ಲೇ ತಿಂದ್ರಿ, ನಾವು ನೋಡಿ ಆಯ್ತಲ್ಲ ನೀವು ಜನ ನೋಡಿ ಗೈಸ್ ಯಾರು ಹೋಗ್ತಾವ್ರೆ ಅಲ್ಲಿ ಸ್ಪಾಟ್ ಮಾಡ್ಕೊಂಡು ಅವ್ರೆ.
ಲಾ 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 ಲಾ.
ಹೋಯ್ತು ಹೋಯ್ತು. ತಂಗಿ ಪಡ್ಲೆ ಪಡ್ಲೆ. ಸಿಸ್ಟರ್ ಅಂತ ತುಂಬಾ ಕೂಗ್ತಾವಳೆ. ಈಗ ನೋಡಿ ರಿಯಾಕ್ಷನ್ ನೋಡಿ. ತುಂಬಾ ಜೋಸ್ ಗುರು. ಗಾಯ್ಸ್ ಏನಾದ್ರು ತಿನ್ನೋಣ ಅಂತ ಹುಡುಕ್ತಾ ಇದ್ದೀವಿ ಶಾಪು. ಏನ್ ತಿನ್ಬೇಕಂತ ಐಡಿಯಾ ಇಲ್ಲ, ನೋಡ್ಬೇಕು ಶಾಪಿಗೆ ಹೋಗ್ಬಿಟ್ಟು. ಏನೋ ತಿಂಡಿ ಹೋಗ್ತಾ ಇದೀವಿ, ಏನ್ ತಿನ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಏನಾದ್ರು ತಿನ್ಬೇಕು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಇವಾಗ ಸೇವ್ ಪುರಿ ತಿಂತಾ ಇದ್ದೀವಿ. ಆಯ್ ಆಯ್ ಬ್ರೋ.
ಇಲ್ವಾ ಎಂತ ಬ್ಲಾಗ್?
ಹಾ, ಬ್ಲಾಗ್ ಮಾಡ್ತಾ ಇದ್ದೆ. ಎಷ್ಟೊತ್ತಿಗೆ ಬಂದ್ರಿ? ಜಸ್ಟ್
ಫಿಲ್ಮ್ ಆರ್ಟಿಸ್ಟ್ ಸಂಕೇತ್ ಅವರು ಕೂಡ ನಮ್ಮ ಯಲ್ಲಾಪುರ ಜಾತ್ರೆಗೆ ಬಂದಿದ್ರು.
ಲುಕ್ಕಲ್ಲ ಹೀರೋನೇ. ಒಂದು ಚಪ್ಪಲಿ ಸೈಜ್ ಚಿಕ್ಕದಾಗಿದ್ರು ಅವನು ಹೆಜ್ಜೆ ಇಟ್ಟಿರೋ ದಾರಿ ದೊಡ್ಡದಾಗಿ.
ಗೈಸ್ ತಂಗಿ ಏನಾದ್ರು ತಿನ್ನೋಣ ಅಂತ ಕರ್ಕೊಂಬಂದಿದ್ದಾಳೆ ಇಲ್ಲಿ. ಅಲ್ಲಿ ಏನು ಸೇವ್ ಪುರಿ ತಿಂದು ಸಾಕಾಗಿಲ್ಲ, ಈಗ ಇಲ್ಲೇನೋ ತಿನ್ಬೇಕಂತೆ. ಗಾಯ್ಸ್ ನೋಡಿ, ಸಿಸ್ಟರ್ಸ್ ಜೊತೆ ಬಂದ್ರೆ ಇಲ್ಲೂ ಸೇವ್ ಪುರಿ. ಈಗ ಐದು ನಿಮಿಷದ ಮುಂಚೆನೂ ಸೇವ್ ಪುರಿ ತಿನ್ಸಿದ್ರು, ನೋಡ್ಬೋದು ಇದೆ.
ಬರೀ ಇಂಥದೆಯಾ.
ಗಾಯ್ಸ್ ಈಗ ತಂಗಿ ಮಗಳಿಗೆ ಒಂದು ಏನಾದ್ರು ತಗೊಳ್ಳೋಣ ಅಂತ ಮೊನ್ನೆ ನೋಡ್ಕೊಂಡು ಹೋಗಿದ್ದೆ ನಾನು. ಮೊನ್ನೆ ಬ್ಲಾಗಲ್ಲಿ ಇನ್ಸ್ಟಾಗ್ರಾಮ್ ಮಿನಿ ಬ್ಲಾಗೆಲ್ಲ ಹಾಕಿದ್ದೆ. ಸೊ ಕಾರ್ ತಗೊಳ್ಳಿ ಹೋಗಿದೆ ಅಂತ. ಅದು ಇವತ್ತಿದ್ರೆ ಅದೇ ತಗೊಳ್ಳೋಣ. ಮೂರು ಕೊಡಿ, ನಿಂಬು ಸೊರ ಕುಡ್ಕೊಂಡು ಹೋಗೋಣ ಕಾರ್ ತಗೊಳಕ್ಕೆ. ಇಲ್ಲೇ ಇದೆ ಕಾರ್ ಶೋರೂಮ್, ನೋಡ್ತೀರಾ ನೋಡಿ.
ಅಣ್ಣ ಹೆಂಗೆ? ಹಂಡ್ರೆಡ್ ಬಸ್ ತಗೊಳ್ಳೋಣ ಹೋಗಾರೆ. ಥಾರ್ ನೋಡಿ ಗುರು, ಥಾರ್ ಥಾರ್. ಮಕ್ಕಳಿಗೆ ಈ ಥರ ಆಟ ಸಾಮಾನು ತಗೊಂಡು ಹೋಗೋದಕ್ಕಿಂತ ಈ ಥರ ತಗೊಳ್ಳಂದ್ರೆ ಒಳ್ಳೇದು. ಅಣ್ಣ ಹುಯ್ ಹಂಡ್ರೆಡ್. ಗೈಸ್, ಈಗ ಜಾತ್ರೆಗೆ ಟಾಟಾ ಬಾಯ್ ಬಾಯ್ ಹೇಳಿ ಮನೆ ಕಡೆ ಹೋಗ್ತಾ ಇದ್ದೀವಿ. ಸಿಗೋಣ ನಾಳೆ ಜಾತ್ರೆಯಲ್ಲಿ. ಅಲ್ಲಿ ತನಕ ಬಾಯ್ ಸ್ನೇಹಿತರೆ.